Gruhalakshmi_Yojana 2000 ಪ್ಲಸ್ 2000 ಒಟ್ಟು 4000 ರೂಪಾಯಿ ಇದೇ ದಿನಾಂಕದಂದು ನಿಮ್ಮ ಖಾತೆಗೆ ಬಂದು ಸೇರಲಿದೆ ವೀಕ್ಷಕರೇ. ಆ ದಿನಾಂಕ ಯಾವುದು ಎಂಬುದನ್ನು ಈ ವಿಡಿಯೋದಲ್ಲಿ ಹೇಳಿದ್ದೇನೆ. ವಿಡಿಯೋ ಕೊನೆ ತನಕ ನೋಡಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ. ವೀಕ್ಷಕರೇ, ರೇಷನ್ ಕಾರ್ಡಲ್ಲಿ ನೀವೇನಾದರೂ ಈ ಒಂದು ತಪ್ಪು ಮಾಡಿದರೆ ನಿಮಗೂ ಕೂಡ ಭಾರಿ ದಂಡ ಬೀಳುತ್ತೆ ವೀಕ್ಷಕರೇ. ಈಗ ಎಲ್ಲರಿಗೂ ಕೂಡ ದಂಡ ಹಾಕಲಾಗ್ತಾ ಇದೆ. ಎದಕ್ಕೆ ದಂಡವನ್ನು ಹಾಕಲಾಗ್ತಾ ಇದೆ ಅದರ ಬಗ್ಗೆನೂ ಕೂಡ ಡೀಟೇಲ್ ಆಗಿ ನೋಡೋಣ. ಹಾಗೆ ಶಕ್ತಿ ಯೋಜನೆಯಡಿಯಲ್ಲಿ ಮಹಿಳೆಯರಿಗೆ ಮತ್ತೊಂದು ಭರ್ಜರಿ ಸಿಹಿ ಸುದ್ದಿ ಒಂದು ಸರ್ಕಾರದಿಂದ ಬಂದಿರುವಂಥದ್ದು, ಅದರ ಬಗ್ಗೆನೂ ಕೂಡ ಮಾಹಿತಿ ನೋಡೋಣ ವೀಕ್ಷಕರೇ. ಕರ್ನಾಟಕ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳ ಬಗ್ಗೆನೂ ಕೂಡ ಇಲ್ಲಿ ಒಂದು ಡೀಟೇಲ್ ಆಗಿ ಮಾಹಿತಿ ನೋಡ್ತಾ ಹೋಗೋಣ. ಮತ್ತೆ ಬಂಗಾರದ ಬೆಲೆಯಲ್ಲಿ ಭಾರಿ ಏರಿಕೆ ಆಗಿದ್ರೂ ಕೂಡ ಒಂದು ಸಿಹಿ ಸುದ್ದಿ ಇಲ್ಲಿ ಬಂದಿರುವಂಥದ್ದು. ಆ ಒಂದು ಸಿಹಿ ಸುದ್ದಿ ಏನಪ್ಪಾ ಅಂತ ನೀವು ಕೇಳಿದ್ರೆ ವಿಡಿಯೋದಲ್ಲಿ ಕೊನೆ ತನಕ ಒಂದು ಮಾಹಿತಿಯನ್ನ ಕೊಟ್ಟಿರ್ತೇವೆ. ಮತ್ತೆ GST ಪ್ರಮಾಣ ಇಳಿಕೆ, ದೀಪಾವಳಿ ಹಬ್ಬಕ್ಕೆ ಮತ್ತೊಂದು ಗಿಫ್ಟ್ ನೀಡಲು ಕೇಂದ್ರ ಸರ್ಕಾರ ಮುಂದಾಗಿರುವಂಥದ್ದು, ಇದರ ಬಗ್ಗೆನೂ ಕೂಡ ಡೀಟೇಲ್ ಆಗಿ ಮಾಹಿತಿ ನೋಡೋಣ. ಹಾಗೆ ನಿಮ್ಮ ಮನೆಯ ಒಂದು ಗೋಡೆಗಳ ಮೇಲೂ ಕೂಡ ಈ ಥರ UHID ಸ್ಟಿಕರನ್ನು ಅಂಟಿಸಿದ್ರೆ ಅದನ್ನು ಯಾವುದೇ ಕಾರಣಕ್ಕೂ ತೆಗೆಯಬೇಡಿ ಮತ್ತು ದಾಖಲೆಗಳು ರೆಡಿ ಇಟ್ಕೊಳ್ಳಿ. ಅಧಿಕಾರಿಗಳು ನಿಮ್ಮ ಮನೆಗೆ ಬರಲಿದ್ದಾರೆ. ಏನೆಲ್ಲ ದಾಖಲೆಗಳು ಕೊಡಬೇಕು ಅದನ್ನು ಕೂಡ ನೋಡ್ತಾ ಹೋಗೋಣ ವೀಕ್ಷಕರೇ. ಮತ್ತೆ ಈ ವಿಡಿಯೋನ ಕೊನೆ ತನಕ ನೋಡಿ, ನೀವು ವಿಡಿಯೋ ಮಿಸ್ ಮಾಡಲೇಬೇಡಿ. ಈ ಒಂದು ವಿಡಿಯೋದಲ್ಲಿ ಎಲ್ಲ ಡೀಟೇಲ್ ಆಗಿ ನೋಡೋಣ ವೀಕ್ಷಕರೇ. ಮತ್ತೆ ವಿಡಿಯೋಗೆ ನೀವು ಇನ್ನೂ ಕೂಡ ಲೈಕ್ ಮಾಡಿಲ್ಲ ಅಂದರೆ ದಯವಿಟ್ಟು ದಯವಿಟ್ಟು ಎಲ್ಲರೂ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡಿ, ಯಾವ ಊರಿನಿಂದ ನಮ್ಮ ವಿಡಿಯೋ ನೋಡ್ತಿದ್ದೀರಾ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಮೊದಲಿಗೆ ಬಂದಿರುವ ಒಂದು ಬಿಗ್ ಅಪ್ಡೇಟ್ ಏನಪ್ಪಾ ಅಂದರೆ ಶಕ್ತಿ ಯೋಜನೆಯಡಿಯಲ್ಲಿ ಒಂದು ಗುಡ್ ನ್ಯೂಸ್. ಶಕ್ತಿ ಯೋಜನೆಯಡಿಯಲ್ಲಿ ಬಸ್ನಲ್ಲಿ ಉಚಿತವಾಗಿ ಪ್ರಯಾಣ ಮಾಡೋರಿಗೆ Aadhaar card, digital Aadhaar card photo ಇದ್ರೂ ಸಾಕು ಅಂತ ಇಲ್ಲಿ ಹೇಳಲಾಗಿದೆ. ತುಂಬ ಜನರು ತಮ್ಮ ಆಧಾರ್ ಕಾರ್ಡ್ಗಳು ಬಸ್ನಲ್ಲಿ ಕಳೆದುಕೊಳ್ತಾ ಇದ್ದಾರೆ. ಹೀಗಾಗಿ ಆಧಾರ್ ಕಾರ್ಡ್ ಭೌತಿಕ ಪ್ರತಿಯನ್ನ ತಗೊಂಡು ಹೋಗಿಲ್ಲ ಅಂದರೂ ಕೂಡ ಒಮ್ಮೊಮ್ಮೆ ನೀವು ಮೊಬೈಲ್ ಫೋನ್ನಲ್ಲಿ ನಿಮ್ಮ ಆಧಾರ್ ಕಾರ್ಡ್ನ ಒಂದು ಡಿಜಿಟಲ್ ಆಧಾರ್ ಕಾರ್ಡ್ನ ಆಧಾರ್ ವೆಬ್ಸೈಟಿಂದ ಡೌನ್ಲೋಡ್ ಮಾಡಿಕೊಂಡು ತೋರಿಸಿ ಉಚಿತ ಪ್ರಯಾಣ ಮಾಡಬಹುದು ಅಂತ ಇಲ್ಲಿ ಹೇಳಲಾಗಿದೆ. ಅಂದರೆ ಮಹಿಳೆಯರ ಒಂದು ಮೊಬೈಲ್ ಫೋನ್ನಲ್ಲಿ ಆಧಾರ್ ಕಾರ್ಡ್ನ ಒಂದು ಡಿಜಿಟಲ್ ಪ್ರತಿ ಆಧಾರ್ ವೆಬ್ಸೈಟ್ನಿಂದ ಡೌನ್ಲೋಡ್ ಮಾಡಿದ ಈ ಆಧಾರ್ PDF ಅನ್ನು ನೀವು ಕಂಡಕ್ಟರ್ ಅವರಿಗೆ ತೋರಿಸಬಹುದು. ಇದು ಮಹಿಳೆಯರಿಗೆ ಮತ್ತಷ್ಟು ಅನುಕೂಲವನ್ನು ಮಾಡಿಕೊಡಲಿದೆ ಅಂತ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ತುಂಬ ಜನರಿಗೆ Aadhaar card, physical Aadhaar card ಇಲ್ಲ ಅಂದರೆ ಉಚಿತ ಟಿಕೆಟ್ ಇಲ್ಲ ಅಂತ ಇಲ್ಲಿ ನಿಮ್ಗೆ ಗೊತ್ತಿರ್ಬೋದು. ಆದರೂ ಕೂಡ ಕೆಲವೊಂದು ಬಾರಿ ಕಂಡಕ್ಟರ್ ಅವರು ಫಿಸಿಕಲ್ ಆಧಾರ್ ಕಾರ್ಡ್ ಕೇಳ್ತಾರೆ ಹೆಚ್ಚು ವೆರಿಫಿಕೇಷನ್ಗೆ. ಯಾಕಂದರೆ ಬೇರೆ ರಾಜ್ಯದ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ ಇರೋದಿಲ್ಲ, ಕೇವಲ ಕರ್ನಾಟಕ ರಾಜ್ಯದ ಮಹಿಳೆಯರಿಗೆ ಮಾತ್ರ ಈ ಒಂದು ಉಚಿತ ಬಸ್ ಪ್ರಯಾಣ ಯೋಜನೆ ಆಗಿರೋದ್ರಿಂದ ಆಧಾರ್ ಕಾರ್ಡನ್ನು ಕಂಡಕ್ಟರ್ ಅವರು ಚೆಕ್ ಮಾಡ್ತಾರೆ. ಆದರೆ ಒಮ್ಮೊಮ್ಮೆ ಬಾರಿ ಇಲ್ಲಿ ಆಧಾರ್ ಕಾರ್ಡ್ ತೆಗೆದು ಹೋಗಿಲ್ಲ ಅಂದರೆ ನೀವು ನಿಮ್ಮ ಒಂದು ಮೊಬೈಲ್ ಫೋನಲ್ಲಿ ಆಧಾರ್ ವೆಬ್ಸೈಟಿಂದ ನಿಮ್ಮ ಒಂದು ಎಲೆಕ್ಟ್ರಾನಿಕ್ ಆಧಾರ್ ಕಾರ್ಡನ್ನು ಡೌನ್ಲೋಡ್ ಮಾಡಿಕೊಳ್ಳಿ. ಅಂದರೆ ಎಲೆಕ್ಟ್ರಾನಿಕ್ ಆಧಾರ್ ಕಾರ್ಡ್ ಅದು ಒರಿಜಿನಲ್ ಆಗಿರುತ್ತೆ. ಸೊ ಅದು ಎಲ್ಲ ಕಡೆಗೂ ವರ್ಕ್ ಆಗುತ್ತೆ. ಒಂದು ವೇಳೆ ನೀವು ತೊಗೊಂಡು ಹೋಗಿಲ್ಲ ಅಂದರೂ ಕೂಡ ಮೊಬೈಲ್ ಫೋನಲ್ಲಿ ಈ ಆಧಾರ್ ಅಂದರೆ ಎಲೆಕ್ಟ್ರಾನಿಕ್ ಆಧಾರ್ ಕಾರ್ಡನ್ನು ನೀವು ತೋರಿಸಿ ಪ್ರಯಾಣವನ್ನು ಮಾಡಬಹುದು, ಉಚಿತ ಪ್ರಯಾಣ ಮಾಡಬಹುದು ಅಂತ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಬನ್ನಿ ಈಗ ಇನ್ನೊಂದು ಬಿಗ್ ಅಪ್ಡೇಟ್ ಇಲ್ಲಿ ಬಂದಿರುವಂಥದ್ದು Gruhalakshmi_Yojana ಬಗ್ಗೆ. ಹೌದು, ಎಲ್ಲ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಕೊನೆಗೂ ಸಿಹಿ ಸುದ್ದಿ ಒಂದು ಬಂದಿದೆ. ಅದು ಏನಪ್ಪಾ ಸಿಹಿ ಸುದ್ದಿ ಅಂದರೆ, ಎರಡೂ ಕಂತು ಹಣ ನಿಮಗೆ 22, 23ನೇ ತಾರೀಕಿಗೆ ಜಮೆ ಆಗಲಿದೆ. ಹೌದು ವೀಕ್ಷಕರೇ, 22 ಹಾಗೂ 23ನೇ ತಾರೀಕಿನವರೆಗೂ ನೀವು ಕಾಯಲೇಬೇಕು. ಎದಕ್ಕಂದ್ರೆ ಸರ್ಕಾರ 10ನೇ ತಾರೀಕಿಗೆ ಹಣ ರಿಲೀಸ್ ಮಾಡಿದರೆ 15 ದಿನಗಳ ಸಮಯ ಅವಕಾಶ ಇಲ್ಲಿ ಬೇಕಾಗಲಿದೆ ನಿಮ್ಮ ಅಕೌಂಟ್ಗೆ ಬರಬೇಕಂದರೆ. ಈಗಾಗಲೇ ಜೂನ್ ತಿಂಗಳವರೆಗೂ 21ನೇ ಕಂತಿನವರೆಗೂ ಹಣವನ್ನು ಟ್ರಾನ್ಸ್ಫರ್ ಮಾಡಲಾಗಿದ್ದು, ಇನ್ನು 22 ಹಾಗೂ 23ನೇ ಕಂತಿನ ಹಣ ಮಾತ್ರ ಜಮೆ ಬಾಕಿ ಇರುವಂಥದ್ದು ವೀಕ್ಷಕರೇ. ಈ ಒಂದು 22 ಹಾಗೂ 23ನೇ ಕಂತಿನ ಹಣವೂ ಕೂಡ ಶೀಘ್ರದಲ್ಲೇ ಇದೇ ಒಂದು ತಿಂಗಳ 22, 23ನೇ ತಾರೀಕಿನ ಒಳಗಡೆ, ದಸರಾ ನವರಾತ್ರಿ ಹಬ್ಬದ ಒಳಗಡೆ ನಿಮ್ಮ ಖಾತೆಗೆ ಜಮೆ ಮಾಡಲು ಸರ್ಕಾರ ತಯಾರಿ ನಡೆಸಿದೆ ಎಂಬುವ ಮಾಹಿತಿ ಸಿಕ್ಕಿರುವಂಥದ್ದು ವೀಕ್ಷಕರೇ. ಸೊ ಈ ಬಾರಿ ಕೂಡ ನಿಮಗೆ ಹಬ್ಬಕ್ಕೆ ಅಂತ ದಸರಾ ಹಬ್ಬಕ್ಕೆ ಮುಂಚೆ ನಿಮಗೆ 2000 ರೂಪಾಯಿ ಒಂದು ಕಂತಾದರೂ ಇಲ್ಲಿ ಅಕೌಂಟ್ಗೆ ಬಂದು ಸೇರಲಿದೆ ಅಂತಾನೆ ಇಲ್ಲಿ ಹೇಳಬಹುದು. ಇನ್ನು ಆಗಸ್ಟ್ ತಿಂಗಳ ಕಂತಿನ ಹಣ ಬಿಡುಗಡೆ ಬಗ್ಗೆ ಯಾವುದೇ ಮಾಹಿತಿ ಇನ್ನೂ ಕೂಡ ಸಿಕ್ಕಿಲ್ಲ. ಸೊ ಇಲ್ಲಿ 2000 ರೂಪಾಯಿ ಬರೋದಂತೂ ಗ್ಯಾರಂಟಿ ವೀಕ್ಷಕರೇ. ಒಂದು ವೇಳೆ 2000 ರೂಪಾಯಿ ಏನಾದರೂ ಬಂದಿಲ್ಲ ಅಂದರೆ 4000 ರೂಪಾಯಿ ಇಲ್ಲಿ ಒಟ್ಟಿಗೆ ಜಮೆ ಮಾಡುವ ಪ್ರಕ್ರಿಯೆ ಕೂಡ ನಡೆಯಲಿದೆ. ಯಾಕಂದರೆ 10ನೇ ತಾರೀಕಿನ ಒಳಗಡೆ ಜುಲೈ ತಿಂಗಳ ಕಂತು ಹಣ ರಿಲೀಸ್ ಮಾಡಲಿದ್ದಾರೆ. ಸೊ ಈ ಒಂದು ಹಣ ನಿಮ್ಮ ಅಕೌಂಟ್ಗೆ ಬೇಗನೆ ಅಂದರೂ ಕೂಡ 23ನೇ ತಾರೀಕಿನವರೆಗೂ ನೀವು ಕಾಯಲೇಬೇಕು ಅಂತಾನೆ ಇಲ್ಲಿ ಹೇಳಲಾಗಿದೆ. ನೀವು ಕೂಡ ಗೃಹಲಕ್ಷ್ಮಿ ಫಲಾನುಭವಿಗಳಾಗಿದ್ದರೆ ಕಮೆಂಟಲ್ಲಿ ಗೃಹಲಕ್ಷ್ಮಿ ಯೋಜನೆ ಅಂತ ಎಲ್ಲರೂ ಕಮೆಂಟ್ ಮಾಡಿ, ಎಲ್ಲರೂ ಒಗ್ಗಟ್ಟು ತೋರಿಸಿ, ಹಾಗೆ ವಿಡಿಯೋಗೆ ಎಲ್ಲರೂ ಕೂಡ ಲೈಕ್ ಮಾಡಿ. ನಿಮ್ಮ ಒಂದು ಲೈಕಿಂದ ನಮಗೆ ಒಂದು ಉತ್ತಮವಾದ ಫೀಡ್ಬ್ಯಾಕ್ ಸಿಗುತ್ತೆ ವೀಕ್ಷಕರೇ. ಹೀಗಾಗಿ ಎಲ್ಲರೂ ಕೂಡ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಗೃಹಲಕ್ಷ್ಮಿ ಯೋಜನೆ ಅಂತ ಎಲ್ಲರೂ ಕೂಡ ಕಮೆಂಟ್ ಮಾಡಿ. ಬನ್ನಿ ವೀಕ್ಷಕರೇ, ಈಗ ಇನ್ನೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಅನರ್ಹ ಪಡಿತರ ಚೀಟಿದಾರರಿಗೆ ಕಾದಿದೆ ಭಾರಿ ಶಾಕ್ ಅಂತಾನೆ ಹೇಳ್ಬೋದು. ಎದಕ್ಕಂದ್ರೆ ಈಗಾಗಲೇ ಒಂದು ಜಿಲ್ಲೆಯಲ್ಲಿ ಬರೋಬ್ಬರಿ 9 ಲಕ್ಷ ರೂಪಾಯಿವರೆಗೂ ದಂಡವನ್ನ ಕಲೆಕ್ಟ್ ಮಾಡಲಾಗಿದೆ. ಹೌದು, ಕೊನೆಗೂ ಸರ್ಕಾರದ ಕಡೆಯಿಂದ ಅನರ್ಹ ಪಡಿತರ ಪಟ್ಟೆ ಮಾಡೋದಕ್ಕೆ ಶುರು ಮಾಡಲಾಗಿದೆ ಅಂತಾನೆ ಹೇಳ್ಬೋದು. ಪಡಿತರ ಚೀಟಿ ಪಡೆದ ಅನರ್ಹರಿಗೆ ಶಾಕ್ ಕೊಡಲು ಸರ್ಕಾರ ಮುಂದಾಗಿದೆ. ಯಾದಗಿರಿ ಜಿಲ್ಲೆಯಲ್ಲಿ ಬಡ ಕುಟುಂಬಗಳಿಗೆ ಸೇರಬೇಕಾಗಿದ್ದ ರೇಷನ್ ಕಾರ್ಡ್ಗಳನ್ನು ಸರ್ಕಾರಿ ನೌಕರರು ಪಡೆದುಕೊಂಡಿದ್ದಾರೆ. ಹೀಗಾಗಿ ಸರ್ಕಾರಿ ನೌಕರರಿಗೆ ಆಹಾರ, ನಾಗರಿಕ ಮತ್ತು ಗ್ರಾಹಕರ ವ್ಯವಹಾರಗಳ ಇಲಾಖೆ ಒಂದು ದಂಡ ಹಾಕಿದೆ ಅಂತ ಇಲ್ಲಿ ಮಾಹಿತಿ ಸಿಕ್ಕಿದೆ ವೀಕ್ಷಕರೇ. ಸರ್ಕಾರಿ ನೌಕರರು ಪಡೆದಿರುವ ಅನರ್ಹ BPL ಪಡಿತರ ಚೀಟಿಗಳನ್ನು ಪತ್ತೆ ಹಚ್ಚಲಾಗಿದ್ದು, ಒಟ್ಟು 9,45,000 ರೂಪಾಯಿ ದಂಡವನ್ನು 181 ಜನರಿಂದ ಸಂಗ್ರಹ ಮಾಡಲಾಗಿದೆ. ಅಂದರೆ ನೀವು ಲೆಕ್ಕ ಹಾಕಿ, 181 ಜನರಿಗೆ ಒಬ್ಬೊಬ್ಬರಿಗೆ 5ರಿಂದ 6 ಸಾವಿರ ರೂಪಾಯಿವರೆಗೂ ದಂಡ ಹಾಕಿದ್ದಾರೆ ಎಂಬ ಮಾಹಿತಿ ಸಿಕ್ಕಿರುವಂಥದ್ದು. ಟೋಟಲ್ ಆಗಿ ಇಲ್ಲಿ 9 ಲಕ್ಷ ರೂಪಾಯಿವರೆಗೂ ದಂಡ ಹಾಕಿರಬಹುದು ಅಂತ ಇಲ್ಲಿ ಹೇಳಲಾಗಿದೆ. HRMS ದತ್ತಾಂಶವನ್ನ ಸಂಗ್ರಹ ಮಾಡಿ ಆಧಾರ್ ಕಾರ್ಡ್ BPL ಪಡಿತರ ಚೀಟಿ ಪಡೆದಿರುವ ಜಿಲ್ಲೆಯ 181, ಯಾದಗಿರಿ ಜಿಲ್ಲೆಯಲ್ಲಿ 181 ಸರ್ಕಾರಿ ನೌಕರರಿಗೆ ನೋಟಿಸ್ ಜಾರಿ ಮಾಡಿ ಅವರಿಂದ 9 ಲಕ್ಷ ರೂಪಾಯಿಗೂ ಹೆಚ್ಚು ದಂಡವನ್ನು ವಸೂಲಿ ಮಾಡಲಾಗಿದೆ. ಅದೇ ರೀತಿ ಆಹಾರ ನಿರೀಕ್ಷಕರು ಸ್ಥಳ ತನಿಖೆ ವೇಳೆಯಲ್ಲಿ 18 ಅನರ್ಹ ಕುಟುಂಬದವರು ಪಡೆದಿರುವ BPL ಪಡಿತರ ಚೀಟಿಗಳನ್ನು ಪತ್ತೆ ಮಾಡಿ ಅವರಿಂದಲೂ ಕೂಡ ದಂಡವನ್ನು ಸಂಗ್ರಹ ಮಾಡಲಾಗಿದೆ. ಹಾಗೂ ಸ್ವಯಂ ಪ್ರೇರಿತವಾಗಿ 46 ಜನ ಅನರ್ಹರು ಕೂಡ BPL ಕಾರ್ಡ್ಗಳನ್ನು ಸರೆಂಡರ್ ಮಾಡಿದ್ದು, ಅವರಿಂದಲೂ ಕೂಡ ಇಲ್ಲಿ ದಂಡವನ್ನು ಸಂಗ್ರಹ ಮಾಡಲಾಗಿದೆ. ಒಟ್ಟಾರೆ ಇಲ್ಲಿ 10 ಲಕ್ಷ ರೂಪಾಯಿಗೂ ಹೆಚ್ಚು ದಂಡವನ್ನು ಸಂಗ್ರಹ ಮಾಡಲಾಗಿದೆ ಎಂಬುವ ಮಾಹಿತಿ ಇಲ್ಲಿ ಸಿಕ್ಕಿರುವಂಥದ್ದು ವೀಕ್ಷಕರೇ. ಇದು ಅನರ್ಹ ಪಡಿತರ ಚೀಟಿದಾರರಿಗೆ ಶಾಕ್. ಬನ್ನಿ, ಈಗ ಇನ್ನೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಬಂಗಾರದ ಬೆಲೆಯಲ್ಲಿ ಭರ್ಜರಿ ಏರಿಕೆ. ಬಂಗಾರ ಖರೀದಿ ಮಾಡೋ ಆಸೆ ಇದ್ರೆ ಅದನ್ನ ಬಿಟ್ಬಿಡಿ. ಅದಕ್ಕಂದ್ರೆ ಬಂಗಾರದ ಬೆಲೆಯಲ್ಲಿ ಬರೇ 10 ದಿನದಲ್ಲಿ 12,000 ರೂಪಾಯಿ ಇಲ್ಲಿ ಏರಿಕೆ ಕಾಡ್ತಾ ಇದೆ ವೀಕ್ಷಕರೇ. 10 ದಿನದ ಹಿಂದೆ 1 ಲಕ್ಷ ರೂಪಾಯಿ ಇದ್ದ 24 ಕ್ಯಾರೆಟ್ ಚಿನ್ನ ಈಗ 1,08,490 ರೂಪಾಯಿ ಆಗಿದೆ. ಇಲ್ಲಿ ನೀವು ಲೆಕ್ಕ ಹಾಕಿ, 10 ದಿನದಲ್ಲಿ ಇಲ್ಲಿ 8,000, 10,000 ರೂಪಾಯಿ ಏರಿಕೆ ಆಗಿದ್ರೆ, ಇದಕ್ಕೆ GST add ಮಾಡಿದರೆ 1,11,900 ರೂಪಾಯಿ ಆಗ್ತಾ ಇದೆ. ಮತ್ತು 22 ಕ್ಯಾರೆಟ್ ಚಿನ್ನ 91, 92 ಸಾವಿರ ರೂಪಾಯಿ ಇತ್ತು. ಆದರೆ ಈಗ 99,450 ರೂಪಾಯಿ. 24 ಕ್ಯಾರೆಟ್ ಇದ್ದ ಬೆಲೆ ಈಗ 22 ಕ್ಯಾರೆಟ್ಗೆ ಕೊಡಬೇಕಾಗುತ್ತೆ. ಇನ್ನೊಂದು ಕಡೆಗೆ ಬೆಳ್ಳಿ ದರ ಏನು ಕಮ್ಮಿ ಇಲ್ಲ. ಬಂಗಾರಕ್ಕೆ ಟಕ್ಕರ್ ಕೊಡುವಂತೆ ಬೆಳ್ಳಿ ರೇಟ್ ಏರಿಕೆ ಆಗ್ತಾ ಇದೆ. 1 ಲಕ್ಷ ರೂಪಾಯಿ ಇದ್ದ ಬಂಗಾರ 1 ಕೆಜಿ, ಸಾರಿ, ಬೆಳ್ಳಿ 1 ಕೆಜಿಗೆ 1,28,000 ರೂಪಾಯಿ ಆಗಿದೆ. 1 ಲಕ್ಷ ರೂಪಾಯಿ ಇತ್ತು ಬೆಳ್ಳಿ ದರ 1 ಕೆಜಿಗೆ. ಓಕೆ, ಈಗ 1,28,000 ರೂಪಾಯಿ ಆಗಿದೆ ವೀಕ್ಷಕರೇ. ರೇಟಲ್ಲಿ ಭಾರಿ ಏರಿಕೆ ಅಂತ ಹೇಳ್ಬೋದು. ಇನ್ನೊಂದು ಕಡೆಗೆ 9 ಕ್ಯಾರೆಟ್ ಹಾಲ್ ಮಾರ್ಕ್ ಇರುವ ಒಂದು ಬಂಗಾರ ಕೂಡ ಬರ್ತಾ ಇದೆ ಎಂಬುವ ಮಾಹಿತಿ ಸಿಕ್ಕಿರುವಂಥದ್ದು. ಅಂದರೆ 18 ಕ್ಯಾರೆಟ್ ಆಯಿತು, ಈಗ 9 ಕ್ಯಾರೆಟ್ ಚಿನ್ನವೂ ಕೂಡ ಬರುತ್ತೆ ಭಾರತದಲ್ಲಿ, ಅದಕ್ಕೂ ಹಾಲ್ ಮಾರ್ಕ್ ಇರುತ್ತೆ ಅಂತ ಇಲ್ಲಿ ಹೇಳಲಾಗಿದೆ. ಇನ್ನು ಇನ್ನೊಂದು ಬಿಗ್ ಅಪ್ಡೇಟ್ ಇಲ್ಲಿ ಬಂದಿದೆ. GST 3.0 ಕೂಡ ಬರಲಿದೆ. ಈಗ GST 2.0 ಅಡಿಯಲ್ಲಿ ಈಗಾಗಲೇ 12% ಹಾಗೂ 28% ತೆರಿಗೆಯನ್ನು ತೆಗೆದುಹಾಕಲಾಗಿದೆ. ಆದರೆ ಮುಂದಿನ ಬರೋ ದಿನಗಳಲ್ಲಿ GST 3.0 ಅಡಿಯಲ್ಲಿ ಮತ್ತಷ್ಟು ಹೆಚ್ಚು ಸುಧಾರಣೆಗಳನ್ನು, 40% ತೆರಿಗೆ ವ್ಯಾಪ್ತಿಯಲ್ಲಿ ಯಾವುದೆಲ್ಲ ವಸ್ತುಗಳು ಬರುತ್ತೆ ಅದನ್ನು ಕೂಡ ಇಲ್ಲಿ ನಿರ್ಮಲಾ ಸೀತಾರಾಮನ್ ಅವರು ಘೋಷಣೆ ಮಾಡಲಿದ್ದಾರೆ ವೀಕ್ಷಕರೇ. ಇದು ಒಂದು ಬಿಗ್ ಅಪ್ಡೇಟ್ ಅಂತಲೇ ಹೇಳಬಹುದು. ಈಗಾಗಲೇ ಸರ್ಕಾರ ಜಾರಿ ಮಾಡಿರುವ 5%, 18% ಹಾಗೂ 40% ತೆರಿಗೆ ಸದ್ಯಕ್ಕೆ 5%, 18% ಈಗ ಅಧಿಕೃತವಾಗಿ ಜಾರಿಗೆ ಬಂದಿದೆ. 28% ಇದ್ದ ಬೈಕ್, ಸ್ಕೂಟಿ ಟ್ಯಾಕ್ಸ್ಗಳ ಮೇಲೆ ಈ 18% ತೆರಿಗೆ ಹಾಕಲಾಗ್ತಾ ಇದೆ. ಹೀಗಾಗಿ ಬೈಕ್ ಖರೀದಿ ಮಾಡೋರಿಗೆ ಸುವರ್ಣ ಅವಕಾಶ ಈಗ. ಎದಕ್ಕಂದ್ರೆ ದೀಪಾವಳಿ ಹಬ್ಬದ ವೇಳೆಗೆ ಎಲ್ಲ ಬೈಕ್ಗಳ ಬೆಲೆಯಲ್ಲಿ 30ರಿಂದ 40 ಸಾವಿರ ರೂಪಾಯಿ ಇಳಿಕೆ ಆದರೆ, ಕಾರ್ಗಳ ಬೆಲೆಯಲ್ಲಿ 1 ಲಕ್ಷ ರೂಪಾಯಿ ಅಂದರೆ 2 ಲಕ್ಷ ರೂಪಾಯಿ ಅಷ್ಟು ಇಳಿಕೆ ಕಾಣಬಹುದು ಅಂತ ಇಲ್ಲಿ ಹೇಳಲಾಗಿದೆ. ಅಂದರೆ ಬೆಲೆಯಲ್ಲಿ ಭಾರಿ ಇಳಿಕೆ ಆಗಲಿದೆ. 28% ಇದ್ದ ತೆರಿಗೆಯನ್ನು 18%ಗೆ ಮಾಡಲಾಗ್ತಾ ಇದೆ. ಸೊ ಇಲ್ಲಿ 10% ಉಳಿಯಲಿದೆ. ಲಕ್ಷಕ್ಕೆ 10,000 ರೂಪಾಯಿ ತೆರಿಗೆ ಉಳಿಯುತ್ತೆ. 10 ಲಕ್ಷಕ್ಕೆ 1 ಲಕ್ಷ ರೂಪಾಯಿ ತೆರಿಗೆ ಉಳಿಯುತ್ತೆ ಅಂತಲೇ ಹೇಳ್ಬೋದು. ಇದೇ ಥರ ಕೆಲವೊಂದು 0% ಅಂದರೆ ಟ್ಯಾಕ್ಸ್ ಫ್ರೀ, ಕೆಲವೊಂದು ತುಂಬ ವಸ್ತುಗಳನ್ನು ಟ್ಯಾಕ್ಸ್ ಫ್ರೀ ಕೂಡ ಈ ಬಾರಿ ಮಾಡಲಾಗಿದೆ. ಅದನ್ನು ಕೂಡ ಜನಸಾಮಾನ್ಯರಿಗೆ ಕಂಪನಿಗಳು ಆ ಒಂದು ಸೌಲಭ್ಯವನ್ನು ಕೊಡಬೇಕು. ಕೆಲವೊಮ್ಮೆ ಬಾರಿ ಸರ್ಕಾರ GST ಕಡಿಮೆ ಮಾಡಿದ್ರೂ ಕೂಡ ಮಾಲೀಕರು ಅಂದರೆ ಮ್ಯಾನುಫ್ಯಾಕ್ಚರರ್ಸ್ ಆ ಒಂದು ಲಾಭವನ್ನು ಜನರಿಗೆ ಕೊಡೋದಿಲ್ಲ, ಅದನ್ನು ಆ ಥರ ಮಾಡೋಂಗಿಲ್ಲ. ಯಾವುದೆಲ್ಲ ತೆರಿಗೆ ಕಡಿಮೆ ಆಗಿದೆ ಆ ಒಂದು ತೆರಿಗೆ ಕಡಿಮೆ ಮಾಡಿ ಜನರಿಗೆ ಆ ಒಂದು ಸರ್ವಿಸನ್ನು, ಆ ಒಂದು ವಸ್ತುಗಳನ್ನು ಮಾರಾಟ ಮಾಡಬೇಕು ಅಂತ ಇಲ್ಲಿ ಕೇಂದ್ರ ಸರ್ಕಾರ ಹೇಳಿದೆ. ಸೊ ಇದೆಲ್ಲ ಜನರಿಗೂ ಕೂಡ ಒಂದು ಭರ್ಜರಿ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಇನ್ನು GST 3.0 ಅಡಿಯಲ್ಲೂ ಕೂಡ 40% ತೆರಿಗೆ ಸ್ಲ್ಯಾಬಲ್ಲಿ ಯಾವುದೆಲ್ಲ ವಸ್ತುಗಳು ಬರುತ್ತೆ, ಹಾಗೆ ಇಲ್ಲಿ ಕೆಲವು ಸುಧಾರಣೆಗಳನ್ನು GST tax ಪೇಮೆಂಟಲ್ಲಿ ಆಗಿರ್ಬೋದು, ಟ್ಯಾಕ್ಸ್ ಪೇಮೆಂಟಲ್ಲಿ ಆಗಿರ್ಬೋದು, ಅದರ ಬಗ್ಗೆಯೂ ಕೂಡ ಇಲ್ಲಿ ಮಾಹಿತಿ ಸಿಗಲಿದೆ. ಮತ್ತು 40% ತೆರಿಗೆ ವ್ಯಾಪ್ತಿಯಲ್ಲಿ ಟೊಬ್ಯಾಕೊ ಐಟಮ್ಸ್ಗಳು, ಸಿಗರೇಟು, ಮತ್ತು ಇಲ್ಲಿ ಚಿವಿಂಗ್ ಪಾನ್ ಮಸಾಲ, ಗುಟ್ಕಾ, ಈ ಒಂದು ಏನಿದೆ ನೋಡಿ ಹಾನಿಕಾರಕ ವಸ್ತುಗಳು ಮತ್ತು ಐಷಾರಾಮಿ ವಸ್ತುಗಳ ಮೇಲೆ 40% ತೆರಿಗೆ ಹಾಕಲು ಕೇಂದ್ರ ಸರ್ಕಾರ ಮುಂದಾಗಿದೆ ವೀಕ್ಷಕರೇ. ಹಾಗೆ ನಿಮ್ಮ ಮನೆಯ ಗೋಡೆಗಳ ಮೇಲೂ ಕೂಡ ಈ ಥರ ಒಂದು ಸ್ಟಿಕರನ್ನು ಅಂಟಿಸಿದ್ರೆ ಆ ಒಂದು ಸ್ಟಿಕರನ್ನು ತೆಗಿಬೇಡಿ. ಯಾಕಂದರೆ ಸರ್ಕಾರದಿಂದಲೇ ಹಚ್ಚಲಾಗಿದೆ, ಯಾರೂ ಕೂಡ ಗಾಬರಿ ಆಗಬಾರ್ದು. ಸೆಪ್ಟೆಂಬರ್ 22ರಿಂದ ನಮ್ಮ ರಾಜ್ಯದಲ್ಲಿ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಆರಂಭವಾಗ್ತಾ ಇದೆ. ಹೌದು, ಈ ಒಂದು ದಾಖಲೆಗಳನ್ನು ನೀವು ಸಿದ್ಧವಾಗಿಟ್ಕೊಳ್ಳಿ. ಯಾಕಂದರೆ 22ನೇ ತಾರೀಕಿನಿಂದ 7ನೇ ತಾರೀಕಿನವರೆಗೂ ನಡೆಯುವ ಸಮೀಕ್ಷೆಯಲ್ಲಿ ಆಧಾರ್ ಕಾರ್ಡ್, ಪಡಿತರ ಚೀಟಿ ಆಧಾರದಲ್ಲಿ ಇದನ್ನು ಚೆಕ್ ಮಾಡಲಾಗುತ್ತೆ ಅಂತ ಹೇಳಲಾಗಿದೆ. ಮನೆಗೆ ಭೇಟಿ ನೀಡಿದಾಗ ಪಡಿತರ ಚೀಟಿ, ಆಧಾರ್ ಕಾರ್ಡ್ ಅಥವಾ ಆಧಾರ್ ಕಾರ್ಡಿನ ಸಂಖ್ಯೆ, ವಿಕಲಚೇತನರಾಗಿದ್ದರೆ UID card ಅಥವಾ ಅಂಗವಿಕಲರ ಪ್ರಮಾಣ ಪತ್ರ, ಮತದಾರರ ಗುರುತಿನ ಚೀಟಿ ಸಿದ್ಧ ಮಾಡಿ ಇಟ್ಕೊಂಡ್ರೆ ಸಮೀಕ್ಷೆ ಸುಲಭವಾಗಿ ಮತ್ತು ವೇಗವಾಗಿ ಆಗುತ್ತೆ ಅಂತ ಇಲ್ಲಿ ಹೇಳಲಾಗಿದೆ. ಕುಟುಂಬದ ಎಲ್ಲ ಸದಸ್ಯರು ತಮ್ಮ ಆಧಾರ್ ಕಾರ್ಡ್ಗಳೊಂದಿಗೆ ಮೊಬೈಲ್ ನಂಬರ್ ಲಿಂಕ್ ಆಗಿದೆಯೇ ಎಂಬುದನ್ನು ಖಚಿತಪಡಿಸಿಕೊಳ್ಳಿ ಅಂತಲೂ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ವಿಡಿಯೋ ಇಷ್ಟವಾದರೆ ಈ ವಿಡಿಯೋಗೆ ಒಂದು ಎಲ್ಲರೂ ಕೂಡ ಬೇಗನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಬೇಗನೆ ಸಬ್ಸ್ಕ್ರೈಬ್ ಆಗಿ.